ಮಾಟಮಂತ್ರ ಈ ಹೆಸರನ್ನು ಕೇಳಿದರೆ ಒಂದು ರೀತಿಯ ದಿಗಿಲು, ಭಯವನ್ನು ಹುಟ್ಟಿಸುತ್ತದೆ. ಯಾವುದೇ ವ್ಯಕ್ತಿಯಾದರೂ ಮಾಟ ಮಂತ್ರಕ್ಕೆ ಒಳಗಾಗಿದ್ದರೆ ಅವನು ಯಾವುದೇ ಕಾರಣಕ್ಕೂ ಬೇರೆಯವರ ರೀತಿಯಲ್ಲಿ ಬದುಕಲು, ಬಾಳಲು, ನಗುತ್ತಾ ಸಂತೋಷವಾಗಿರಲು ಎಂದಿಗೂ ಸಾಧ್ಯವಿಲ್ಲ. ವಿಪರೀತ ತೊಂದರೆಗಳನ್ನು, ಸಮಸ್ಯೆಗಳನ್ನು ಅನುಭವಿಸುತ್ತಲೇ ಇರುತ್ತಾನೆ. ಅದರಲ್ಲಿ ಪ್ರಮುಖವಾಗಿ ಎಲ್ಲರ ಜೊತೆಗೂ ಸಿಡುಕುವುದು, ಯಾರೊಂದಿಗೂ ಬೆರೆಯದೇ ಇರುವುದು, ಮನನೊಂದು ಮನಸ್ಸಿನ ಶಾಂತಿಯನ್ನು ಕಳೆದುಕೊಂಡು ದುಡ್ಡು ಕಾಸಿನ ಸಮಸ್ಯೆಗಳನ್ನು ಅನುಭವಿಸುತ್ತಾ, ಅನಾರೋಗ್ಯದ ಸಮಸ್ಯೆಗಳನ್ನು ಅನುಭವಿಸುತ್ತಾ, ಹೇಳಿಕೊಳ್ಳಲಾಗದ ದುಃಖಗಳನ್ನು ಅನುಭವಿಸುತ್ತಾ, ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರಗಳನ್ನು ದೊಡ್ಡದು ಮಾಡಿಕೊಂಡು ತಲೆ ಕೆಡಿಸಿಕೊಂಡು ಮನೆಯಲ್ಲಿರುವವರನ್ನೆಲ್ಲರನ್ನು ಜಗಳ ಆಡಿಕೊಂಡು ದೂರ ಮಾಡಿಕೊಳ್ಳುವುದು. ಒಟ್ಟಾರೆ ಒಬ್ಬ ಮನುಷ್ಯನ ಜೊತೆಯಲ್ಲಿ ಬದುಕಲು ಬಾಳಲು ಸಾಧ್ಯವಿಲ್ಲದೆ ಪರಿತಪಿಸುತ್ತಾ ಇರುವುದು. ಮತ್ತು ಇದೆಲ್ಲವೂ ಕೂಡ ಮಾಟ ಮಂತ್ರ ಆ ವ್ಯಕ್ತಿಗೆ ಆಗಿದ್ದಿರುವ ಒಂದು ಸೂಚನೆಯೇ ಇದು ಆಗಿರುತ್ತದೆ. ಇಂತಹ ಸಮಸ್ಯೆಗಳು ಎದುರಾದಾಗ ಇದರಿಂದ ಪರಿಹಾರವನ್ನು ಹೇಗೆ ಪಡೆದುಕೊಳ್ಳಬೇಕು, ಯಾವ ವಿಧಾನವನ್ನು, ಯಾವ ತಂತ್ರವನ್ನು ಮಾಡಿದರೆ ಮಾಟ ಮಂತ್ರಗಳು ಸಂಪೂರ್ಣವಾಗಿ ಕಳೆದು ಹೋಗುತ್ತದೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಮಾಟ ಮಂತ್ರ ಅನ್ನುವುದು ಎಲ್ಲರ ಮನಸ್ಸಿನಲ್ಲಿ ಇರುವಂತಹ ಒಂದು ಕೆಟ್ಟ ಆಲೋಚನೆಗಳೇ ಆಗಿರುತ್ತದೆ. ನಕಾರಾತ್ಮಕದ ಸಂಕೇತವೇ ಇದು ಆಗಿರುತ್ತದೆ. ಯಾವುದಕ್ಕೂ ಭಯಪಡಬಾರದು, ಯಾವಾಗಲೂ ನಗುತ್ತಾ ಖುಷಿಯಿಂದ ಇರಬೇಕು. ಕಷ್ಟವೇ ಬಂದರೂ, ಸಂತೋಷವೇ ಬಂದರೂ, ದುಃಖವೇ ಬಂದರೂ ಯಾವುದಕ್ಕೂ ಎದೆಗುಂದಬಾರದು. ಗಟ್ಟಿ ಮನಸ್ಸು, ದೃಢ ಮನಸ್ಸಿನಿಂದ ಗಟ್ಟಿಯಾಗಿ ಎದೆಯನ್ನು ಮುಂದೆ ಮಾಡಿಕೊಂಡು ಯಾವುದು ಬಂದರೂ ನಾನು ಸಹಿಸಿಕೊಂಡು ಮುಂದೆ ನಡೆಸ್ತೀನಿ ಅನ್ನುವ ಒಂದು ಆತ್ಮವಿಶ್ವಾಸದ ಛಲವನ್ನು ಇಟ್ಟುಕೊಳ್ಳಿ. ಆ ಛಲ, ಆತ್ಮವಿಶ್ವಾಸ ಇರುವ ದೇಹಕ್ಕೆ ಯಾವುದೇ ಕೆಟ್ಟ ಶಕ್ತಿಗಳು ತಗುಲುವುದಿಲ್ಲ. ಇದು ಮೊದಲನೇ ಸೂತ್ರ. ಒಂದು ವೇಳೆ ತುಂಬ ಕಷ್ಟದ ಪರಿಸ್ಥಿತಿಗಳು ಇದ್ದಾಗ, ದೊಡ್ಡ ಮಟ್ಟದ ವಾಮಾಚಾರವೇ ಆಗಿದ್ದರೆ ನೀವು ಮಾಡಬೇಕಾಗಿರುವುದು ಈ ಒಂದು ಸಣ್ಣ ಕೆಲಸ. ಅದುವೇ ಮಹಾಕಾಳಿ ರುದ್ರಾಂಬಿಕೆಯ ಒಂದು ಸರಳ ಮಾರ್ಗದ ತಂತ್ರ. ನಿಮ್ಮ ಮನೆ ಹತ್ತಿರ ಇರುವಂತಹ ಯಾವುದಾದರೂ ಕಾಳಿ ದೇವಸ್ಥಾನಕ್ಕೆ ಅಥವಾ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಮಹಾಮಂಗಳಾರತಿ ಮಾಡುತ್ತಾ ಇರುವ ಸಮಯಕ್ಕೆ ಸರಿಯಾಗಿ ನೀವು ಹೋಗಬೇಕು. ಅಲ್ಲಿ ಹೋದ ನಂತರ ಮನೆ ಮಹಾಮಂಗಳಾರತಿ ಮಾಡುವ ವೇಳೆಗಾಗಲೇ ದೇವರನ್ನು ಕೈಮುಗಿದು ದೃಷ್ಟಿಯಿಟ್ಟು ದೃಷ್ಟಿಯಲ್ಲಿ ನೋಡುತ್ತಾ ನಿಲ್ಲಬೇಕು. ನನಗಾಗಿರುವಂತಹ ಮಾಟ ಮಂತ್ರದ ದೋಷಗಳು ಕಳೆದು ಹೋಗಬೇಕು. ಯಾವುದೇ ರೀತಿಯ ನಕಾರಾತ್ಮಕ ಆಲೋಚನೆಗಳು ನನಗೆ ಎದುರಾಗಬಾರದು.
ಕೆಟ್ಟ ದೃಷ್ಟಿಗಳು, ಭೂತ ಪ್ರೇತ ಪೀಡೆ ಪಿಶಾಚಿಗಳು ನನ್ನನ್ನು ತಗಲಬಾರದು ಅಂತ ಬೇಡಿಕೊಳ್ಳಿ. ಮಂಗಳಾರತಿ ತೆಗೆದುಕೊಳ್ಳುವ ವೇಳೆಗಾಗಲೇ ಆ ಮಂಗಳಾರತಿಯ ಶಾಖ ನಿಮ್ಮ ಕೈಗೆ ತಟ್ಟಬೇಕು. ಅದು ಎಷ್ಟು ಬೇಗ ನಿಮ್ಮ ತಲೆಗೆ ಮುಟ್ಟಿಕೊಳ್ಳಬೇಕು ಅಂದರೆ, ಕೈಯಲ್ಲಿರುವ ಶಾಖ ಹಾರಿ ಹೋಗುವ ಮೊದಲು ನಿಮ್ಮ ತಲೆಯನ್ನು ಸವರಿಕೊಳ್ಳಬೇಕು. ಹೆಚ್ಚಿನ ಸಮಯ ದೇವಸ್ಥಾನದಲ್ಲೇ ಕಳೆಯುವುದರಿಂದ ಮಾಟ ಮಂತ್ರಗಳು ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತೆ. ಇನ್ನೂ ಕೆಲವು ಬಾರಿ ವಾಮಾಚಾರ ದೊಡ್ಡ ಮಟ್ಟದಲ್ಲಿ ಆಗಿದ್ದರೆ ಶಾಶ್ವತವಾದ ಪರಿಹಾರಕ್ಕಾಗಿ ಯಂತ್ರವನ್ನು ಮಂತ್ರಿಸಿ ಸಿದ್ಧಿಸಿ ಕೊಡುತ್ತಾರೆ. ಅದಕ್ಕಾಗಿ ನಮ್ಮ ಗುರೂಜಿಗೆ ಒಂದು ಕರೆ ಮಾಡಿ, ಶಾಶ್ವತ ಪರಿಹಾರದ ಜೊತೆಗೆ ನೆಮ್ಮದಿಯನ್ನು ಕೊಡುತ್ತಾರೆ.
ಪಾಷಾಣ ರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ, ಕೇರಳದ ನೂರ ಎಂಟು ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನ ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ: ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು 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 ಒಂಬತ್ತು ಸೊನ್ನೆ ಆರು.